TNIT award function ಅಲ್ಲಿ ಇವತ್ತು ನಮ್ಮ ತಾರಮ್ಮ ಅವ್ರು ಬಂದಿದ್ದಾರೆ. ನೋಡೋಣ ಏನ್ ರಿಯಾಕ್ಷನ್ ಕೊಡ್ತಾರೆ ಅಂತ. ಹಾಯ್ ಅಮ್ಮ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ, thank you.
ಇವತ್ತು ನಮ್ಮ ಮಾಧ್ಯಮದವರಲ್ಲಿ ಪ್ರತಿಭೆಗಳನ್ನ ಗುರುತಿಸಿ TNIT award ಕೊಡ್ತಾ ಇದೆ. ಹೇಗೆ ಅನಿಸುತ್ತೆ ಅವಾರ್ಡ್ ಫಂಕ್ಷನ್ಗೆ ನೀವು ಬಂದಿರೋದು?
ತುಂಬ ಸಂತೋಷ ಅನಿಸುತ್ತೆ. ಯಾಕಂದರೆ ಮಾಧ್ಯಮದವರೆಲ್ಲ ಸೇರಿ ನಮಗೆ ಯಾವಾಗಲೂ ಪ್ರಶಸ್ತಿ ಕೊಡ್ತಿರ್ತಾರೆ. ನಾವು ಅವ್ರನ್ನ ಗೌರವಿಸೋದು ಮತ್ತು ಒಂದು ತಿರ್ಗಾ ನಮಗೆ ಕೊಟ್ಟು ತಗೊಳ್ಳೋದು ಅಂತ ಹೇಳ್ತಾರಲ್ಲ, ಅಥವಾ ಬಾಗಣ ಕೊಡ್ಬೇಕಾದ್ರೆ ಹೆಣ್ಮಕ್ಳಿಗೆ, ಈಗ ತಾನೇ ನಾವು ವರಮಹಾಲಕ್ಷ್ಮಿ ಮುಗಿಸಿದ್ದೀವಿ, ಬಾಗಣವನ್ನು ಕೊಡ್ಬೇಕಾದ್ರೆ ಹೆಣ್ಮಗಳ ಮನೆ ಹೆಣ್ಮಗಳಿಗೆ ನಮ್ಮನೆಗೆ ಇದು ಬರಲಿ ಆ ಥರ ಅಂತ ಕೊಡ್ತೀವಿ. ಆ ರೀತಿಯಲ್ಲಿ ನಾವು ಅವ್ರಿಗೆ ಕೊಟ್ಟು ತಗೊಳ್ಳೋದಿದೆಯಲ್ಲ, ತುಂಬ ಖುಷಿ ಆಯ್ತು.
TNIT ಇದು 7ನೇ ವರ್ಷ. ಅದು 7ನೇ ವರ್ಷ ಸ್ಪೆಷಲ್ ಏನಂದ್ರೆ ಸೌತ್ ಇಂಡಿಯಾ ಲೆವೆಲ್ ಅಲ್ಲಿ ಅವಾರ್ಡ್ ಅನ್ನ ಕೊಡ್ತಾ ಇದ್ದಾರೆ. ಎಷ್ಟು ಖುಷಿ ಆಗ್ತಾ ಇದೆ?
ಓ, ಗೊತ್ತಿಲ್ಲ ನನಗೆ. 7ನೇ ವರ್ಷ ಈ ಥರದೊಂದು ಫಂಕ್ಷನ್ ಮಾಡ್ತಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್, ಸಂತೋಷ ಅನ್ಸುತ್ತೆ.
Okay ma'am, have a good evening, thank you. Yes, Karunya Rama ಅವರು ಇವತ್ತು ಇಲ್ಲಿದ್ದಾರೆ, ಮಾತಾಡ್ಸೋಣ, ಏನ್ ಹೇಳ್ತಾರೆ ಕೇಳೋಣ. ಹಾಯ್, ಇವತ್ತು ಮಾಧ್ಯಮದವರಿಗೆ ಅವಾರ್ಡ್ ಕೊಡ್ತಾ ಇರುವಂತ ಒಂದು ಸಂಜೆ ಈವ್ನಿಂಗ್ ಪ್ರೋಗ್ರಾಮ್ ಬಂದಿದ್ರೆ ಹೇಗೆ ಅನಿಸ್ತದೆ?
ತುಂಬ ಖುಷಿ ಆಗ್ತದೆ. 2024 South India Media Awards ಇಷ್ಟು ಒಂದು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ಅದು ಪ್ಯಾಲೇಸ್ ಗ್ರೌಂಡಲ್ಲಿ. ತುಂಬ ಖುಷಿ ಇದೆ. ಆ್ಯಂಡ್ ಸಿ, ನಾವೆಲ್ಲ ಆರ್ಟಿಸ್ಟು ತೆರೆಯಲ್ಲಿ ಕಾಣಿಸ್ಕೊಳ್ತೀವಿ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಪ್ರತಿಯೊಬ್ಬರು ಜನರಿಗೂ ನಾವು ರೀಚ್ ಆಗ್ತೀವಿ ಅಂತಂದರೆ ಈ ಮೀಡಿಯಾದವ್ರು ಇಲ್ಲದೆ ಖಂಡಿತ ಆಗೋದಿಲ್ಲ. ಸೊ ಅವ್ರ ಸಹಕಾರ ಮತ್ತು ಅವರ ಇಂಪ್ಯಾಕ್ಟ್ ತುಂಬ ನಮಗೆ ಹೆಲ್ಪ್ಫುಲ್ ಆಗುತ್ತೆ. And at the same time ಅವ್ರಿಗೆ ಒಂದು ಇಲ್ಲಿ ಗ್ರ್ಯಾಟಿಟ್ಯೂಡಾಗಿ ಒಂದು ಅವಾರ್ಡ್, ಅವರ ಟ್ಯಾಲೆಂಟ್ನ ಗುರುತಿಸಿ ಯಾರು ಯಾವ್ಯಾವ ಒಂದು ವರ್ಗದಲ್ಲಿ ಉತ್ತೀರ್ಣರು ಅನ್ನೋದಕ್ಕೆ ಒಂದು ಅವಾರ್ಡ್ ಸೆರೆಮನಿ ಮಾಡ್ತಾ ಇರೋದಕ್ಕೆ ಆಲ್ the very best. ನಿಮಗೆಲ್ಲ congratulations. May the best person, ಎಲ್ಲರೂ ಬೆಸ್ಟ್ ವರ್ಕೇ ಮಾಡ್ತಾರೆ. ಸೊ ಯಾರಿಗೆ ಅವಾರ್ಡ್ ಬರುತ್ತೆ ಅಂತ ನಾನು ಕ್ಯೂರಿಯಸ್ ಆಗಿದ್ದೀನಿ. So happy to be a part of this event.
Okay Karunya, thank you, have a good evening. Conduct ಮಾಡ್ತಾ ಇರುವಂತ ಮಾಧ್ಯಮದವರಿಗೆ ಅವಾರ್ಡ್ ಫಂಕ್ಷನ್ ಹೇಗೆ ಅನ್ನಿಸ್ತಾ ಇದೆ ಫಸ್ಟ್ ಆಫ್ ಆಲ್?
ಫಸ್ಟ್ ಟೈಮ್ ನಾನು ಇದರಲ್ಲಿ ಭಾಗಿಯಾಗಿದ್ದೀನಿ. ಸಿ, ಪ್ರತಿ ಸತಿ ಸೆಲೆಬ್ರಿಟೀಸ್ ಅವ್ರಿಗೆ ಎಲ್ಲರಿಗೂ ಅವಾರ್ಡ್ಸ್ ಇದ್ದೇ ಇರುತ್ತೆ. ಬಟ್ ಮೀಡಿಯಾದವರು, they are the main support system. ನಾವು ಇವತ್ತು ಸೆಲೆಬ್ರಿಟೀಸ್ ಆಗೋದಕ್ಕೆ ಕಾರಣ ಒಂದು, ಅಪಾರ್ಟ್ ಫ್ರಮ್ ಆಡಿಯನ್ಸ್, ನಮಗೂ ಆಡಿಯನ್ಸ್ಗೂ ಒಂದು ಬ್ರಿಡ್ಜ್ ಅಂತ ಇರೋದು ಮೀಡಿಯಾದವರು. ಸೊ ಅಂಥ ಒಂದು ಎಫರ್ಟ್ ಕೊಡ್ತಿರುವಾಗ ಅವರ ಒಂದು ಎಫರ್ಟ್ಗೆ ಒಂದು recognition, it's a beautiful thing. So ನಾನು ಇಂಥ ಒಂದು ಅವಾರ್ಡಲ್ಲಿ ಭಾಗಿರೋದಕ್ಕೆ ನಂಗೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ನೋಡೋಣ ಹೇಗಿರುತ್ತೆ, who wins, what all categories. ನನಗೆ ಇದ್ರ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಷನ್ ಇಲ್ಲ, but yeah, I want know ಏನು categories ಇದೆ, ಏನು.
Okay, ಆಕ್ಚುಲಿ TNIT ಇದು 7th year conduct ಮಾಡ್ತಾ ಇರೋದು. 7th year ಅಲ್ಲಿ ಸೌತ್ ಇಂಡಿಯನ್ ಲೆವೆಲ್ ಅಲ್ಲಿ ಈ ವರ್ಷ ಮಾಡ್ತಾ ಇರೋದು, ಅದೇ ಸ್ಪೆಷಲ್ ಈ ಬಾರಿ. ಸೊ ಏನ್ ಅನಿಸ್ತಾ ಇದೆ?
Oh, that is a great achievement ಅಲ್ವಾ? So entire South India, so ನಿಮಗೆ ತೆಲುಗು, ತಮಿಳ್, ಮಲಯಾಳಂ ಆ್ಯಂಡ್ ಅದು ನಮ್ಮ ಬೆಂಗಳೂರಲ್ಲಿ ಆಗ್ತಿದೆ.
ಕನ್ನಡ, ತಮಿಳು, ತೆಲುಗು, ತಮಿಳ್.
ವೆರಿ ಪ್ರೌಡ್ ಮೂಮೆಂಟ್ ನಮ್ಗೆಲ್ಲರಿಗೂ. So may the best deserving person win ಅಷ್ಟೇ. ಆ್ಯಂಡ್ ಹೆಮ್ಮೆಯ ಒಂದು Actually TNIT has gotten it to South India level and ಅದರಲ್ಲಿ ನಾವು ಭಾಗಿಯಾಗ್ತಿರೋದು ಒಂದು ಹೆಮ್ಮೆಯ ವಿಷಯನೇ.
Thank you, enjoy ಮಾಡಿ ಈವ್ನಿಂಗ್ನ. Thank you so much.
Thank you.
Hello sir, ಇವತ್ತು ಮೀಡಿಯಾ ಅವಾರ್ಡಿಗೆ ಬಂದಿದ್ದೀರಾ, TNIT conduct ಮಾಡ್ತಾ ಇರುವಂಥದ್ದು ಹೇಗೆ ಅನ್ನಿಸ್ತಾ ಇದೆ?
ಬಹಳ ಸಂತೋಷ ಇದೆ ಅಮ್ಮ. ಈ ಥರದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇ ತುಂಬ ಶ್ಲಾಘನೀಯ. ಮಾಧ್ಯಮದವರಿಗೆ ಈ ಒಂದು ಪ್ರಶಸ್ತಿ ಕೊಡ್ತಿರೋದು ಇದು ನಿಜಕ್ಕೂ ತುಂಬ ಹೆಮ್ಮೆಯ ವಿಚಾರ. ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಇದೇ ರೀತಿ ಪ್ರತಿ ವರ್ಷ ಇನ್ನೂ ಇನ್ನೂ ವಿಜೃಂಭಣೆಯಿಂದ ಆಗಲಿ ಅಂತ ನಾನು ಮನಸಾರೆ ಆಶಿಸ್ತೀನಿ.
ಸೆಲೆಬ್ರಿಟೀಸ್ ಅವಾರ್ಡ್ ತಗೊಂಡ್ರು, ಸಾಕಷ್ಟು ಅವಾರ್ಡ್ಗಳನ್ನ ತಗೊಂಡ್ರು ಅಂತ ಕೇಳ್ತಾನೆ ಇರ್ತೀವಿ. ಆದ್ರೆ ಮಾಧ್ಯಮದವ್ರನ್ನ ಗುರುತಿಸಿ TNIT award ಕೊಡ್ತಾ ಇರುವಂಥದ್ದು, TNIT ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ sir?
ಇದೇ ನಾನು ಇದು ಮೊಟ್ಟ ಮೊದಲ ಬಾರಿಗೆ ಇಷ್ಟು ನೋಡ್ತಾ ಇದ್ದೀನಿ, ಈ ರೀತಿ ಒಂದು ದೊಡ್ಡ ಪ್ರಮಾಣದಲ್ಲಿ ನೋಡ್ತಾ ಇದ್ದೀನಿ. ಆಮೇಲೆ ಪ್ರತಿಯೊಬ್ಬರಿಗೂ ಅವರು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ, ಅವರ ಒಂದು ಪ್ರತಿಭೆಗೆ ಪ್ರಶಸ್ತಿ ಕೊಡೋದ್ರಿಂದ ಅವರಿಗೆ ಇನ್ನಷ್ಟು ಮತ್ತಷ್ಟು ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಒಂದು ಉತ್ಸಾಹ ಮೂಡುತ್ತೆ. ಹಾಗಾಗಿ ಇದು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
Okay sir, thank you, have a great evening sir, thank you. ನಮಸ್ತೆ ಗುರುಗಳೇ, ಇವತ್ತು ಮಾಧ್ಯಮದ ಅವ್ರಿಗೆ ಅವಾರ್ಡನ್ನು ಕೊಡೋದಕ್ಕೆ ಅಂತ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತು?
ನಮಸ್ಕಾರ.
ಅವಾರ್ಡ್ ಕೂಡ ಕೊಟ್ಟಿದ್ದೀರಾ ನೀವು.
ಇದು ಅತ್ಯಂತ ವಿಶೇಷ ಮತ್ತು ವಿನೂತನವಾಗಿರುವಂಥ ಒಂದು ಅವಾರ್ಡ್ ಕಾರ್ಯಕ್ರಮ. The New Indian Times ಅನ್ನುವಂಥ ಒಂದು ಸಂಸ್ಥೆ ಎಂಟೈರ್ ಸೌತ್ ಇಂಡಿಯಾದಲ್ಲಿ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು. ಆಗಲೂ ಕಳೆದ 20-30 ವರ್ಷಗಳಿಂದ ಅವ್ರನ್ನ ಗುರುತಿಸಿ ಅವರು ಗೌರವಿಸುವಂಥ ಒಂದು ಕಾರ್ಯ ಮಹತ್ ಕಾರ್ಯವಾಗಿರುವಂಥದ್ದು. ಒಂದು ಹೇಗೆ ನಮ್ಮ ಶರೀರದಲ್ಲಿ ನಾಡಿಗಳಿರ್ತವೆ, ಆ ನಾಡಿಗಳು ನಮ್ಮ ದೇಹದ ಎಲ್ಲ ಆರ್ಗನ್ಗೆ ರಕ್ತ ಪರಿಚಲನೆ ಮಾಡ್ತಾ ಇರ್ತವೆ. ಅವು ಸರಿಯಾಗಿ ರಕ್ತ ಪರಿಚಲನೆ ಮಾಡಿದರೆ ಮಾತ್ರ ನಮ್ಮ ಆರ್ಗನ್ಗಳು ಚೆನ್ನಾಗಿರ್ತವೆ. ಅದೇ ರೀತಿ ನಮ್ಮ ದೇಶದಲ್ಲಿ ಚಾನಲ್ಗಳು ಅಂತಂದರೆ ಅವು ನಾಡಿಗಳಿದ್ದ ಹಾಗೆ, ಅವುಗಳು ಸರಿಯಾಗಿ ಕೆಲಸ ಮಾಡಿದರೆ ನಮ್ಮ ಇಂಟರ್ನಲ್ ಆರ್ಗನ್ ಸಿಸ್ಟಮ್ ಚೆನ್ನಾಗಿರುತ್ತೆ, ನಮ್ಮ ದೇಶ ಸಿಸ್ಟಮ್ ಚೆನ್ನಾಗಿರುತ್ತೆ. ಅಂಥ ಸಿಸ್ಟಮನ್ನು ಚೆನ್ನಾಗಿಡುವಂತಹ ಕೆಲಸವನ್ನು ಮಾಡ್ತಾ ಇರುವಂಥ ಮಾಧ್ಯಮಗಳು ಮಹತ್ ಕಾರ್ಯ ಮಾಡ್ತಾ ಇದ್ದಾವೆ. ಅಂಥವ್ರನ್ನ ಕರೆಸಿ ಅವ್ರನ್ನ ಗೌರವಿಸುವಂಥ ಒಂದು ಮಹತ್ ಕಾರ್ಯವಕ್ಕೆ ನಾವು ಧನ್ಯವಾದ ಹೇಳಕ್ಕೆ ಇಚ್ಛೆಪಡ್ತೀವಿ.
TNIT ಸಂಸ್ಥೆ ಕೂಡ ಇದು 7ನೇ ವರ್ಷ ಮಾಧ್ಯಮದವರಿಗೆ ಅವಾರ್ಡನ್ನು ಕೊಡ್ತಾರೆ ಅಂತ, ಅದ್ರ ಬಗ್ಗೆ ಏನು ಹೇಳ್ತೀರಾ ಗುರುಗಳೇ?
ಹೌದು, The New Indian Times Raghubhat ಅವರ ನೇತೃತ್ವದಲ್ಲಿ ಒಂದು 7ನೇ ವರ್ಷದ ನಡೀತಾ ಇರೋ ಒಂದು ದೊಡ್ಡ ಸುದ್ದಿ ಇದು. ಯಾಕಂದರೆ ಕೇವಲ ಕನ್ನಡಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಇವತ್ತು ವಿಶೇಷವಾಗಿ ರಿಷಬ್ ಶೆಟ್ಟಿ ಅವರಿಗೆ ನ್ಯಾಷನಲ್ ಬೆಸ್ಟ್ ಆ್ಯಕ್ಟರ್ ಅಂತ ಅವಾರ್ಡ್ ಬಂದಿದೆ. ಅವರು ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡಿಸಿರೋದು ಈ ಸಂಸ್ಥೆ ಇನ್ನೂ ಹೆಮ್ಮರವಾಗಿ ಬೆಳೆ ಅಂತ ಹಾರೈಸ್ತವೆ.
ಓಕೆ, ಧನ್ಯವಾದಗಳು ಗುರುಜಿ.